ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಶ್ರೀರಾಮನಿಗೆ ಚೂಡಾಮಣಿಯನ್ನು ಕೊಟ್ಟದ್ದು ಎಂಬ 65ನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಅಂಗದ ಜಾಂಬವದಾದಿಗಳೊಂದಿಗೆ ಶ್ರೀರಾಮನನ್ನು ಎದುರುಗೊಂಡು ವಿನಮ್ರತೆಯಿಂದ ತಾನು ಸೀತಾದೇವಿಯನ್ನು ಕಂಡು ಬಂದೆನು ಎಂದು ಬಿನ್ನಹ ಮಾಡಿದನು. ಹೀಗೆ ಪ್ರಸ್ರವಣ ಗಿರಿಯಲ್ಲಿ ಸುಗ್ರೀವ ಸಮೇತನಾಗಿ ಶ್ರೀರಾಮನು ಕುಳಿತುಕೊಂಡಿರುವ ಸಮಯದಲ್ಲಿ ತೆಂಕಣ ದಿಕ್ಕಿಗೆ ಹೋದ ಕಪಿನಾಯಕರು ಹನುಮಂತ ಅಂಗದರನ್ನು ಮುಂದಿಟ್ಟುಕೊಂಡು ಬಂದು ರಾಮ ಲಕ್ಷ್ಮಣರಿಗೂ ಸುಗ್ರೀವನಿಗೂ ಅಭಿವಂದಿಸಿದರು. ಬಳಿಕ ಹನುಮಂತನು ರಾವಣನ ಉದ್ಯಾನವನವಾದ ಅಶೋಕವನದಲ್ಲಿ ಸೀತಾದೇವಿಯನ್ನು ಕಂಡು ಬಂದ ವೃತ್ತಾಂತವನ್ನು ಹೇಳಲು ಶ್ರೀರಾಮನು ಆನಂದಾತಿಶಯದಿಂದ ಆತನನ್ನು ನೋಡಿ, ಹನುಮಂತ, ಸೀತಾದೇವಿಯು ಎಲ್ಲಿದ್ದಾಳೆ? ಆಕೆಗೆ ನನ್ನಲ್ಲಿ ವಿಶ್ವಾಸವು ಹೇಗಿದೆ ಎಂದು ಕೇಳಿದನು. ಹನುಮಂತನು ಸಮಸ್ತ ಕಪಿನಾಯಕರ ಅನುಜ್ಞೆಯಿಂದ ಸೀತಾದೇವಿಯಿರುವ ದಿಕ್ಕನ್ನು ನೋಡಿ ಆ ದೇವಿಗೆ ನಮಸ್ಕರಿಸಿ ಶ್ರೀರಾಮನನ್ನು ಕುರಿತು ಹೀಗೆಂದನು. ಎಲೈ ಸ್ವಾಮಿಯೇ, ನಾನು ಸೀತಾದೇವಿಯನ್ನು ಅರಸಿಕೊಂಡು ಬರಲು ತೆಂಕಣ ದಿಕ್ಕಿಗೆ ಹೋಗಿ ಅಲ್ಲೆಲ್ಲಿಯೂ ಕಾಣದೆ ತೆಂಕಣ ಸಮುದ್ರ ತೀರಕ್ಕೆ ಹೋಗಿ 100 ಗಾವುದ ಅಗಲವಾದ ಆ ಸಮುದ್ರವನ್ನು ದಾಟಿ ದುರಾತ್ಮನಾದ ರಾವಣನಿರುವ ಲಂಕಾಪಟ್ಟಣಕ್ಕೆ ಹೋದೆನು. ಅವನ ಮನೆಯ ಸಮೀಪದಲ್ಲಿದ್ದ ಅಶೋಕವನದಲ್ಲಿ ಸೀತಾದೇವಿಯನ್ನು ಕಂಡೆನು. ಆ ದೇವಿಯು ಭಯಂಕರವಾದ ರಾಕ್ಷಸ ಸ್ತ್ರೀಯರ ಕಾವಲಲ್ಲಿದ್ದು ಅವರ ಹೆದರಿಕೆಗಳಿಂದ ಭಯಪಡುತ್ತಾ ಯಾವಾಗಲೂ ನಿನ್ನನ್ನೇ ಧ್ಯಾನ ಮಾಡುತ್ತಾ ತನ್ನ ಪ್ರಾಣಗಳನ್ನು ನಿನಗೊಪ್ಪಿಸುವುದಾಗಿ ಹಂಬಲಿಸುತ್ತಾ ಒಂಟಿ ಜಡೆಯುಳ್ಳವಳಾಗಿ ದೈನ್ಯ ಭಾವದಿಂದ ಚಿಂತಾಕ್ರಾಂತೆಯಾಗಿದ್ದಾಳೆ. ಹೇಮಂತ ಕಾಲದ ತಾವರೆಯಂತೆ ತನು ಕಾಂತಿಗುಂದಿ ಮನಸ್ಸಿನಲ್ಲಾದರೂ ರಾವಣನನ್ನು ನೆನೆಸದೆ ಮರಣವನ್ನೇ ನಿಶ್ಚಯಿಸಿಕೊಂಡು ನಿನ್ನನ್ನೇ ಧ್ಯಾನ ಮಾಡುತ್ತಿದ್ದಾಳೆ. ಆಕೆಯನ್ನು ನಾನು ಮಾತನಾಡಿಸಿದರೆ ನನ್ನನ್ನು ಮಾಯಾವಿಯಾದ ರಾವಣನೆಂದೇ ಎಣಿಸಿ ಭಯಪಡುವಳೆಂದೆಣಿಸಿ ನಾನು ಇಕ್ಷ್ವಾಕು ವಂಶವನ್ನು ಪ್ರಸಂಗ ಮಾಡಿ ನಿನ್ನ ಸದ್ಗುಣ ಚರಿತ್ರಗಳನ್ನು ಕೊಂಡಾಡಿದೆನು. ಆಗ ಆ ದೇವಿಯು ನನ್ನಲ್ಲಿ ನಂಬಿಕೆಯಿಟ್ಟು ನನ್ನೊಡನೆ ಸಂಭಾಷಣೆ ಮಾಡಿದಳು. ನಿನಗೂ ಸುಗ್ರೀವನಿಗೂ ಸ್ನೇಹವಾದ ವೃತ್ತಾಂತವನ್ನು ಕೇಳಿ ಅತ್ಯಂತ ಸಂತೋಷಯುಕ್ತಳಾದಳು.
ನಿನಗೆ ನಂಬಿಕೆಯಾಗಲೆಂದು ತನ್ನ ಚೂಡಾಮಣಿಯನ್ನು ಕೊಟ್ಟು ಕುರುಹಿನ ಮಾತನ್ನು ನನ್ನೊಡನೆ ಹೇಳಿ ಕಳುಹಿಸಿದಳು. ಅವಳು ನನ್ನನ್ನು ಕುರಿತು ಚಿತ್ರಕೂಟ ಪರ್ವತದಲ್ಲಿರುವಾಗ ಕಾಕಾಸುರನು ಬಂದು ತುಂಟತನವನ್ನು ಮಾಡಿದನೆಂದು ಕುರುಹು ಮಾತನ್ನು ಶ್ರೀರಾಮನಿಗೆ ಹೇಳು. ಈ ಚೂಡಾಮಣಿ ರತ್ನವನ್ನು ಅತಿ ಪ್ರಯತ್ನದಿಂದ ರಕ್ಷಿಸಿಕೊಂಡಿದ್ದೆನು. ಶ್ರೀರಾಮನಿಗೆ ಈ ರತ್ನವನ್ನು ಕೊಡು. ಇದು ಸಮುದ್ರದಲ್ಲಿ ಹುಟ್ಟಿದ್ದು. ಈ ರತ್ನವನ್ನು ಕಂಡ ಮಾತ್ರದಲ್ಲೇ ಆ ಸ್ವಾಮಿಯು ಅತ್ಯಂತ ಹರ್ಷಪಡುವನು. ನಾನು ಅತ್ಯಂತ ದುಃಖದಲ್ಲಿದ್ದರೂ ಈ ರತ್ನವನ್ನು ನೋಡಿ ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಂಡಿದ್ದೆನು. ಮತ್ತೊಂದು ಕುರುಹು ಮಾತನ್ನು ಹೇಳು. ಚಿತ್ರಕೂಟ ಪರ್ವತದಲ್ಲಿದ್ದಾಗ ಶ್ರೀರಾಮನು ಮಣಿಶಿಲೆಯನ್ನೊರೆದು ನನ್ನ ಹಣೆಗೆ ತಿಲಕವನ್ನಿಟ್ಟನು. ನಾನಿಲ್ಲಿ ಅತ್ಯಂತ ಪ್ರಯಾಸದಿಂದ ಒಂದು ತಿಂಗಳು ಜೀವಿಸಿಕೊಂಡಿರುವೆನು. ಆಮೇಲೆ ಈ ರಾಕ್ಷಸರ ಬಾಧೆಯಿಂದ ಜೀವ ಹಿಡಿದು ನಿಲ್ಲಲಾರೆನೆಂದು ಶ್ರೀರಾಮನಿಗೆ ಬಿನ್ನಹ ಮಾಡು ಎಂದು ನನ್ನೊಡನೆ ಹೇಳಿದಳು. ಶ್ರೀರಾಮ, ಇದು ನಾನು ಸೀತೆಯನ್ನು ಕಂಡು ಬಂದ ವೃತ್ತಾಂತ. ಇನ್ನು ನಾವು ಸಮುದ್ರವನ್ನು ದಾಟಿ ಹೋಗಿ ಲಂಕಾ ಪಟ್ಟಣವನ್ನು ಪ್ರವೇಶಿಸಿ ರಾವಣನನ್ನು ಕೊಂದು ಸೀತಾದೇವಿಯನ್ನು ಕರೆದುಕೊಂಡು ಬರಬೇಕು ಎಂದು ಹೇಳಿ ಸೀತಾದೇವಿಯು ಕೊಟ್ಟ ಕುರುಹಿನ ಚೂಡಾಮಣಿಯನ್ನು ಕೊಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.